G V ಟಿವಿಗೆ ಸ್ವಾಗತ. ನಾನು Hosadurga Raghu.
ಸಾವಧಾನ ಸೋಮವಾರ್ತಾ ಪ್ರಧಾಸమే మే గోపాయ ఏతదప్యాः సభాసదः ತಾನಂದ್ರಿಯಾವತಗಂಧೆ ಜಗಾಬ್ಧೆ ಮೇರೋಃ ದಕ್ಷಿಣೇ ಪಾರ್ಶ್ವೇ ಇಂದಿರಾ ರಮಣ ಗೋವಿಂದ ಲಕ್ಷ್ಮೀ ದೇವತಾಭ್ಯೋ ಓಂ ಗೋವಿಂದ ಗೋವಿಂದ ಗೋವಿಂದ. ಓಂ ಪೂರ್ವಚರಿತಾಯ ದೇವತಾ ಶ್ರೀಮನ್ ಮಹಾಗಣಪತಿ ದೇವತಾಭ್ಯೋ ನಮೋ ನಮಃ. ಅತಾಃ ದೇವತಾ ಪ್ರೀತಿ ಸಂಕಲ್ಪಿತ. ಓಂ ನಾನಾ ಗೋತ್ರೋದ್ಭವಸ್ಯ ನಾನಾ ನಾಮಧೇಯಸ್ಯಾತ್ಮಕಭಕ್ತಮಃ ಜನಾಕ್ಷೇಮ ಸ್ಥೈರಧೈರ್ಯವೀರ ವಿಜಯಾವಯಾಯುವಾರೋಗ್ಯ ಶ್ರೇಯಾವಿರುದ್ಧರ್ಥಂ. ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀ ಅಚ್ಯುತಾಯ ನಮಃ. ಓಂ ಅನಂತಾಯ ನಮಃ. ಗೋವಿಂದಾಯ ನಮಃ. ಅಚ್ಯುತಾನಂದ ಗೋವಿಂದಭ್ಯೋ ನಮೋ ನಮಃ. ಆರೋಗ್ಯ
ವರ್ಚಸ್ವಂ ಆಯುಷ್ಯಮಾರೋಗ್ಯಮಾವಿರಾತ್ಮಾನಂ ಮಹೀಯತೆ ಧನಂ ಧಾನ್ಯಂ ಪಶುಂ ಬಹುಕೀರ್ತಿ.
ಓಂ ದೇವತಾಭ್ಯೋ ನಮೋ ನಮಃ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಿಕಾವಂದನಾ ಮೃತ್ಯೋರ್ಮುಕ್ಷ್ಯಮೃತ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶ.
ಓಂ ತತ್ಸಯ್ಯೋರ್ಮಹೇ ನಿರ್ಮಲಜಾನೇ ಜಾತಃ ಚಕ್ಷೋ ಸೂರ್ಯೋ ಜಾಯತ ಮುಖಾದಿಪ್ರಸ್ಥಾಗ್ನಿಶ್ಚ ಪ್ರಾಣ ವಾಯುರ್ಜಾಯತ ಆದ್ಯಾಸೀದಂತರಿಕ್ಷಂ ವಿಷ್ಣೋರ್ಯೌ ಸಮವರ್ಧತ ತಸ್ಯಾಪೋ ಶ್ರೋತ್ರಾತ್ ಸದಾ ಲೋಕಾನುಕಲ್ಪಯನ್ ವೇದಾಹವೇದಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಸ್ಸುಪಾನೆ ಸರ್ವಾಣಿ ರೂಪಾಣಿ ವಿಚಿತ್ಯ ಧೀರಃ.
ಆಂಜನೇಯರು ಹನುಮಂತನ ಪಾದಾರವಿಂದ ಗೋವಿಂದ, ಶ್ರೀಮನ್ನಾರಾಯಣನ ಪಾದಾರವಿಂದ ಗೋವಿಂದ, ಭಕ್ತವತ್ಸಲನ ಪಾದಾರವಿಂದ ಗೋವಿಂದ, ಋಷಿಕೇಶ ಗೋವಿಂದ, ಗೋವಿಂದ ಕೇಶವ ಋಷಿಕೇಶವ माता की जय, गंगा माता की जय, दुर्गा माता की जय, सीता माता की जय, जय श्री राम, जय श्री राम, जय श्री राम, जय श्री राम। विराट हिंदू महासागर गणपति की जय, विराट हिंदू महासागर गणपति की जय, जय श्री राम, जय श्री राम।
ಮೊದಲಿಗೆ ಮಹಾಗಣಪತಿ ಹಾಗೂ ಗೋಮಾತೆ ಭಾರತ ಮಾತೆಗೆ ಭಕ್ತಿಯಿಂದ ವಂದಿಸಿ ಇವತ್ತಿನ ವಿರಾಟ್ ಹಿಂದೂ ಮಹಾಸಾಗರ ಗಣೇಶ ಮಹೋತ್ಸವದ ಈ ಒಂದು ಪ್ರಾರಂಭದಲ್ಲಿ ಇವತ್ತು ನಾವೆಲ್ಲರೂ ಸೇರಿದ್ದೇವೆ. ಈ ವೇದಿಕೆಯಲ್ಲಿರುವಂಥ ಎಲ್ಲ ಪೂಜ್ಯರಲ್ಲಿ ನಮಿಸಿ, ಎಲ್ಲ ಗಣ್ಯರೇ ಹಾಗೂ ಮಾಧ್ಯಮ ಬಂಧುಗಳೇ, ಸದ್ಭಕ್ತರೇ, ಪ್ರತಿ ವರ್ಷದಂತೆ ನಮ್ಮ Hosaudrga ನಗರದಲ್ಲಿ ನಿಮ್ಮೆಲ್ಲ ಭಕ್ತ ಮಹಾಶಯರು ಸೇರಿ ಗಣೇಶ ಮಹೋತ್ಸವವನ್ನು ಹನ್ನೆರಡು ವರ್ಷಗಳಿಂದ ತುಂಬಾ ವಿಶೇಷವಾಗಿ ವಿಜೃಂಭಣೆಯಿಂದ ಭಕ್ತಿಯಿಂದ ನಡೆಸ್ಕೊಂಡು ಬಂದಿದ್ದೀರಿ. Hosaudrgaದಲ್ಲಿ ಈಗಾಗಲೇ ಬಹುದೊಡ್ಡ ಕಾರ್ಯಕ್ರಮಗಳನ್ನು ನೀವೆಲ್ಲ ಸಹ ಮಾಡ್ತಾ ಬಂದಿದ್ದು, ಮಹಾಗಣಪತಿಯ ಆಶೀರ್ವಾದ, ಭಾರತ ಮಾತೆಯ ಆಶೀರ್ವಾದ, ಗೋಮಾತೆಯ ಆಶೀರ್ವಾದದೊಂದಿಗೆ ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಕೃಷ್ಣ ಪರಮಾತ್ಮನನ್ನು ಪೂಜಿಸುವ ಮೂಲಕ ನಾವೆಲ್ಲರೂ ಸಹ ಧರ್ಮವನ್ನ ಉಳಿಸ್ಬೇಕು. ಧರ್ಮದ ಜೊತೆಯಲ್ಲಿ ನಾವೆಲ್ಲರೂ ಸಹ ಸಂಸ್ಕಾರವಂತರಾಗಬೇಕು, ಜನಜಾಗೃತಿಯನ್ನು ಉಂಟು ಮಾಡಬೇಕು ಅಂತೇಳಿ ನಮ್ಮೆಲ್ಲ ಭಕ್ತರು ಸೇರಿ ತುಂಬಾ ಚೆನ್ನಾಗಿ ನಡೆಸ್ಕೊಂಡು ಬಂದಿದೆ. ಹಾಗೆ ಇಡೀ ದೇಶದಲ್ಲಿ, ನಾಡಿನಲ್ಲಿ ಎಲ್ಲಾ ಭಾಗಗಳಲ್ಲೂ ಸಹ ಈ ಮಹಾಗಣಪತಿ ಮಹೋತ್ಸವ ತುಂಬಾ ಚೆನ್ನಾಗಿ ನಡೀತಾ ಬಂದಿದೆ. ಪೂಜ್ಯರಿಗಾಗಲೇ ಹೇಳಿದಂತೆ ನಮ್ಮ ಹಿಂದೂ ಧರ್ಮದ ಉಳಿವಿಗಾಗಿ, ಜಾಗೃತಿಗಾಗಿ, ಸಂಘಟನೆಗಾಗಿ ಪ್ರಾರಂಭಗೊಂಡಂತಹ ಮಹಾಗಣಪತಿ ಉತ್ಸವ ಇವತ್ತು ಅದೇ ರೀತಿಯಲ್ಲಿ ಎಲ್ಲ ಕಡೆ ಜಾಗೃತಿಯನ್ನ ಉಂಟು ಮಾಡ್ತಾ ಇದೆ. ಧರ್ಮೋ ರಕ್ಷತೆ ರಕ್ಷಿತಃ, ಧರ್ಮವನ್ನ ಯಾರು ರಕ್ಷಣೆ ಮಾಡ್ತಾರೋ ಧರ್ಮವು ಅವರನ್ನ ರಕ್ಷಿಸ್ತದೆ, ಕಾಪಾಡ್ತದೆ ಅಂತೇಳಿ. ಆ ನಿಟ್ಟಿನಲ್ಲಿ ನಾವು ಗುರುಬಲ ಹಾಗೂ ದೈವಬಲ, ಪೂಜ್ಯರು ಹೇಳಿದಂತೆ ಎರಡೂ ಬೇಕು. ಗುರುಬಲವೂ ಬೇಕು, ದೈವ ಬಲವೂ ಬೇಕು. ನಾವೆಲ್ಲ ದೇವರನ್ನ ನಂಬಿಕೊಂಡು ಬಂದಂಥವರ ಜೊತೆಯಲ್ಲಿ ಸನಾತನ ಹಿಂದೂ ಪರಂಪರೆಯಲ್ಲಿ ಸಂತ ಪರಂಪರೆಗೆ ಗೌರವವನ್ನು ಕೊಟ್ಟು ನಡೀತಾ ಬಂದಿರುವಂಥವರು. ಹಾಗಾಗಿ ಎಲ್ಲರೂ ಸಹ ನೀವು ಪೂಜ್ಯರು ಹೇಳಿದಂತೆ ಯಾವುದೇ ಸಮಸ್ಯೆಗಳಾಗದಂತೆ ಎಲ್ಲರೂ ಭಾವೈಕ್ಯತೆಯಿಂದ ಎಲ್ಲ ಸಂಘಟನೆಯವರು ಸೇರಿಕೊಂಡು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ರಿ. ಯಾವುದೇ ಜಾತಿ ಮತ ಪಕ್ಷ ಭೇದವಿಲ್ಲದೆ ನಾವೆಲ್ಲರೂ ಹಿಂದೂ, ನಾವೆಲ್ಲ ಒಂದು ಎನ್ನುವಂತ ನಿಟ್ಟಿನಲ್ಲಿ ನೀವು ನಡಿಬೇಕು. ಆ ರೀತಿಯಾದಂಥ ಆಶೀರ್ವಾದವನ್ನ ಆ ದೈವವು ಅನುಗ್ರಹಿಸುತ್ತೆ ಅಂತೇಳಿ ಪ್ರಾರ್ಥನೆ ಮಾಡಿ ಎಲ್ರಿಗೂ ಶುಭವನ್ನು ಹಾರೈಸಿ ನಮ್ಮ ನಾಲ್ಕು ಮಾತ್ರ ಮುಕ್ತಾಯ. ಸರಿ, ಓಂ ತತ್ಸತ್.
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗುರು ಮತ್ತು ದೈವವನ್ನು ಅಪಾರವಾಗಿ ನಂಬುವಂಥವರು.
ದೈವಬಲ ಮತ್ತು ಗುರುಬಲ ಈ ಎರಡು ಬಲಗಳನ್ನ ಬಹಳ ವಿಶೇಷವಾಗಿ ಗೌರವಿಸಿ ಆ ಮೂಲಕವಾಗಿ ತಮ್ಮ ಬದುಕನ್ನು ಕಟ್ಕೊಂಡಂಥವರು ಭಾರತೀಯರು. ಆ ಹಿನ್ನೆಲೆಯಲ್ಲಿ ಗಣೇಶ ಚತುರ್ಥಿಯ ಈ ಶುಭ ಅವಸರದಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಎಲ್ಲ ಯುವಕರು, ಸಾರ್ವಜನಿಕರು ಎಲ್ಲರ ಸಹಕಾರದೊಂದಿಗೆ ಬಹಳ ವಿಶೇಷವಾಗಿ ಈ ಒಂದು ಗಣೇಶ ಮಹೋತ್ಸವ ನಡೆಯುವಂಥದ್ದು. ಈ ಗಣೇಶ ಮಹೋತ್ಸವ ಒಂದು ದೊಡ್ಡ ಸಂಕಲ್ಪದೊಂದಿಗೆ ಆರಂಭ ಆದದ್ದು. ಈ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅಂತ ಹೇಳಿ ಬಾಲಗಂಗಾಧರ ತಿಲಕ್ ಅವರು ಆರಂಭಿಸಿದಂಥ ಒಂದು ಯಾತ್ರೆ ಇದು, ಸಂಘಟನೆ. ಭಾರತೀಯರು ಸಂಘಟಿತರಾಗಬೇಕು, ಆ ಮೂಲಕವಾಗಿ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅಂತ ಹೇಳಿ ಗಣಪತಿಯ ಮೂಲಕನೇ ಚಳುವಳಿ ಆರಂಭ ಆದದ್ದು. ನಮ್ಮ ದೇಶದ ಎಲ್ಲ ವಿಘ್ನಗಳು ಬಗೆಹರಿದಾಯಿತು. ಈಗ ಸ್ವಾತಂತ್ರ್ಯ ಸಿಕ್ಕಿದೆ, ನಾವೆಲ್ಲರೂ ಕೂಡ ಸ್ವಾಭಿಮಾನಿಗಳಾಗಿ ಬದುಕ್ತಾ ಇದ್ದೀವಿ. ಅಂತ ಒಂದು ಗಣೇಶ ಉತ್ಸವವನ್ನ ಇವತ್ತು ನಾಡಿನಾದ್ಯಂತ, ದೇಶಾದ್ಯಂತ ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ನಮ್ಮ ತಾಲೂಕಿನಲ್ಲೂ ಕೂಡ ಈ ಒಂದು ಗಣೇಶ ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ನಡೀಲಿ. ಒಂದು ವಿನಂತಿ ನಮ್ಮೆಲ್ಲ ಮಠಾಧೀಶರಿಂದ, ಯಾವುದೇ ಪಕ್ಷ ಭೇದ ಭಾವ, ಆ ಸಂಘಟನೆ ಈ ಸಂಘಟನೆ, ಡಿ ಜೆ ವಿಚಾರದಲ್ಲಿ ಜಗಳ, ಕೊನೆಗೆ ಕಿತ್ತಾಟ, ಇವೆಲ್ಲವೂ ಕೂಡ ಆಗದ ಹಾಗೆ ನಮಗೆ ನಮ್ಮ ಮುಂದೆ ಇರುವಂಥದ್ದು ಗಣೇಶ ಮಹೋತ್ಸವ ಚೆನ್ನಾಗಾಗಬೇಕು. ಎಲ್ಲರ ಸಹಕಾರದೊಂದಿಗೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದಾಗಿ ಎಲ್ಲ ಸಂಘಟನೆಗಳು ಕೂಡ ಈ ಒಂದು ಸಮಾರಂಭದಲ್ಲಿ ಖುಷಿಯಿಂದ ಭಾಗವಹಿಸಿ
ಸಲಹಾ ರೂಪದ ಸಂದೇಶವನ್ನು ನೀಡಿದ್ದಾರೆ. ಗಣೇಶ ಮಹೋತ್ಸವ ಅನ್ನೋದು ಭಾರತ ದೇಶದ ನಿಜಕ್ಕೂ ಒಂದು ಸಾಂಸ್ಕೃತಿಕವಾಗಿರುವಂಥ ಹಬ್ಬ. ಇಡೀ ದೇಶವನ್ನು ಒಗ್ಗೂಡಿಸ್ಲಿಕ್ಕೆ, ಸ್ವಾತಂತ್ರ್ಯದ ಕರೆ ಕೊಡಲಿಕ್ಕೋಸ್ಕರವಾಗಿ ಸಂಘಟಿತಗೊಂಡಿರುವಂಥ ಗಣೇಶ ಮಹೋತ್ಸವ ಈಗ ಇದು ಪ್ರತಿಯೊಬ್ ಪ್ರತಿಯೊಂದು ಮನೆಗೂ, ಪ್ರತಿಯೊಬ್ಬರ ಮನಸ್ಸಿಗೂ ಕೂಡ ವಿಶೇಷವಾಗಿರುವಂಥ ಜ್ಞಾನವನ್ನು ಕೊಡಲಿಕ್ಕೆ ಇದೊಂದು ಜ್ಞಾನದ ಹಬ್ಬವಾಗಿ ಈಗ ಮಾರ್ಪಟ್ಟಿರುವಂಥದ್ದು ಇಡೀ ದೇಶವೇ ಹೆಮ್ಮೆ ಪಡುವಂಥ ಸಂಗತಿಯಾಗಿದೆ. ಇಂಥದ್ದೊಂದು ಸಂದರ್ಭ ಹೊಸದುರ್ಗಕ್ಕೆ ಹನ್ನೆರಡು ವರ್ಷಗಳಿಂದಲೂ ಕೂಡ ಸಿಗ್ತಾ ಇರುವಂಥದ್ದು. ಅದರಲ್ಲಿ ಹಿಂದೂ ಮಹಾಸಾಗರ ಅನ್ನುವಂಥ ಹೆಸರು ಇದು ನಿಜಕ್ಕೂ ಬಹಳ ಖುಷಿ ಪಡುವಂಥದ್ದು ಮತ್ತು ವಿಶೇಷವಾಗಿರುವಂಥ ಹೆಸರು ಇದು.
ಇದರ ಮೇಲೆ ಮಹಾಗಣಪತಿಯ ಮಹೋತ್ಸವ ನಡೀಲಿಕ್ಕಿದೆ. ಪೂಜ್ಯರು ಸದಾಕಾಲವು ಆಶೀರ್ವಾದ ಮಾಡ್ಕೊಂಡು ಬಂದ್ ಬರ್ತಾ ಇದ್ದಾರೆ. ಇದು ನಿರಂತರವಾಗಿ ನಡೀತಾ ಇರಬೇಕು. Hosaudrga ತಾಲೂಕಿನ ಮತ್ತು ತಾಲೂಕಿನಾದ್ಯಂತ ಎಲ್ಲ ಗ್ರಾಮದ ಜನತೆ ಇಲ್ಲಿ ಬಂದು ಸೇರಿ ಒಗ್ಗಟ್ಟಾಗಿ ಆಧ್ಯಾತ್ಮಿಕ ಮತ್ತು ಆ, ವಿಶೇಷವಾಗಿರುವಂಥ ವಿಚಾರಗಳನ್ನು ಹಂಚಿಕೊಳ್ಳೋದ್ರ ಮೂಲಕವಾಗಿ ಸಂಘಟಿತಗೊಂಡು ದೇಶಕ್ಕೆ ಒಂದು ಹೊಸ ಸಂದೇಶವನ್ನ ಮತ್ತು ವಿಶೇಷ ಸಂದೇಶವನ್ನು ನೀಡುವಂತಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥಿಸಿ.
ಭಾರತೀಯ ಪರಂಪರೆಯಲ್ಲಿ ಒಂದು ಸಂಘಟನೆ ಮತ್ತು ಒಂದು ಆಂದೋಲನ ಹಿಂದೆ ಒಂದು ಸದುದ್ದೇಶ ಇತ್ತು ಮತ್ತು ಸತ್ಪ್ರೇರಣೆ ಇತ್ತು. ಆ ಸಸು ಸದುದ್ದೇಶ ಮತ್ತು ಸತ್ಪ್ರೇರಣೆಯೊಂದಿಗೆ ಆಂದೋಲನೆಗಳು ಮತ್ತು ಆಲೋಚನೆಗಳು ಪ್ರಾರಂಭ ಆದವು. ಗಣಪತಿ ಕುಂಡ್ರಿಸ್ಬೇಕು ಅನ್ನುವಂಥ ಒಂದು ಆಲೋಚನೆ ಮತ್ತು ಆಂದೋಲನ ಶುರುವಾಗಿದ್ದು ಇನ್ನೂರು ವರ್ಷಗಳ ಕಾಲ ನಮ್ಮನ್ನಾಳಿದಂಥ ಬ್ರಿಟಿಷರನ್ನ ಹೇಗೆ ಇಲ್ಲಿಂದ ಹೊರಗೆ ಹೋಗಿಸ್ಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಸಂಘಟನೆ ಮಾಡಲಿಕ್ಕೆ, ಚರ್ಚೆ ಮಾಡಲಿಕ್ಕೆ, ಜಾಗೃತಿ ಮಾಡಲಿಕ್ಕೆ ಜನಗಳನ್ನು ಒಂದು ಒಂದು ಕಡೆ ಸೇರಿಸ್ಬೇಕಿತ್ತು. ಅವಾಗ ಸುಮ್ಮನೆ ಸೇರಿಸಿದ್ರೆ ಬ್ರಿಟಿಷ್ ಪೊಲೀಸ್ನ ನಮ್ಮನ್ನೆಲ್ಲ ಅರೆಸ್ಟ್ ಮಾಡ್ತಾರೋ ಜೈಲಿಗೆ ಹಾಕೋರು. ಅದಕ್ಕೆ ನಮ್ಮ ಹಿರಿಯರು ಏನು ಮಾಡಿದ್ರು ಅಂದ್ರೆ, ನಾವೇನಾದ್ರೂ ಸ್ವತಂತ್ರೋತ್ಸವ ಅಂದ್ರೆ ನಮ್ಮನ್ನ ಹೊಡಿತಾರೆ, ಬಡಿತಾರೆ, ಜೈಲಿಗೆ ಹಾಕ್ತಾರೆ, ದೇವರ ನೆಪದಲ್ಲಿ ನಾವು ಒಂದ್ ಕಡೆ ಸೇರ್ಬೋದಲ್ಲ ಅಂತ ಹೇಳಿ ಭಾರತದ ಸ್ವತಂತ್ರಕ್ಕೋಸ್ಕರ ಉದ್ಭವವಾದಂಥ ಗಣೇಶೋತ್ಸವ ಇವತ್ತು ಈ ರೀತಿಯಾದಂಥ ಒಂದು ಸಂಘಟನೆಯ ದಿಕ್ಕಿಗೆ ಬಂದು ಮುಟ್ಟಿದೆ. ನಾವೆಲ್ಲ ವಿಘ್ನೇಶ್ವರನ್ನ ಯಾವ ಕಾರಣಕ್ಕೆ ಪೂಜೆ ಮಾಡ್ತೀವಿ ಅಂತ ನಿಮಗೆ ಗೊತ್ತಿದೆ. ವಿಘ್ನ ನಿವಾರಣೆ ಆಗಲಿ ಅಂತ, ಎಲ್ಲ ಭಗ್ನಗಳು ದೂರ ಆಗಲಿ ಅಂತ. ಭಾರತೀಯ ಸನಾತನ ಧರ್ಮದ ಎಲ್ಲ ರಾಜರು ಏನೇ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದ್ರೆ ಗುರುಗಳ ಅಪ್ಪಣೆ, ವಿಘ್ನೇಶ್ವರನ ಪ್ರಾರ್ಥನೆ ಎರಡನ್ನ ಮಾಡೋರು. ನಮ್ಮ ಜಿಲ್ಲೆಯಲ್ಲಿರುವಂತಹ ಮದಕರಿ ನಾಯಕ, ಭರಮಣ್ಣ ನಾಯಕ, ಅನೇಕ ಪಾಳೆಗಾರರು ಯುದ್ಧಕ್ಕೆ ಹೋಗುವಾಗ ಅಲ್ಲಿರುವಂಥ ಗುರುಗಳ ಹತ್ರ ಹೋಗಿ, ನಾನು ಗುರುಗಳ ಯುದ್ಧಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಕಂಕಣ ಕಟ್ರಿ, ಜಯ ಆಗಲಿ ಅಂತೇಳಿ ಆಶೀರ್ವಾದ ಮಾಡಿ ಅಂತ ಹೇಳಿ ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು ನಂತರ ಉಚ್ಚಂಗಿ ದೇವರು ಮತ್ತು ಉಳಿದಂಥ ದೇವರಿಗೆ ಬಂದು ಪ್ರಾರ್ಥನೆ ಮಾಡಿ ಯುದ್ಧಕ್ಕೆ ಹೋಗುವಂಥದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಆದರೆ ಇವತ್ತಿನ ಸನ್ನಿವೇಶವನ್ನ ನಾವೆಲ್ಲರೂ ಕೂಡ ನೋಡಿದ್ರೆ ವಿಘ್ನ ನಿವಾರಕ ಆಗ್ಬೇಕಾದಂತ ನಮ್ಮ ಮನೆಯಲ್ಲಿ ಅನೇಕ ಭಗ್ನಗಳಾಗ್ತಾ ಇದ್ದಾವೆ. ವಿಘ್ನೇಶ್ವರನ ಹೆಸರು ಹೇಳ್ಕೊಂಡು ಎಣ್ಣೆ ಹೊಡ್ಕೊಂಡು ಬಂದು ವಿಘ್ನೇಶ್ವರನ ಪೂಜೆ ಮಾಡಿದ್ರೆ, ವಿಘ್ನೇಶ್ವರನ ಪೆಂಡಲ್ಗೆ ಸ್ಟಾರ್ ಹಾಕೊಂಡು ಬಂದು ಕುಡ್ಕೊಂಡ್ರೆ, ಇಲ್ಲಿಗೆ ಅನೇಕ ರೀತಿಯಾದ ದುಶ್ಚಟ ಮಾಡ್ಕೊಂಡು ಬಂದು ವಿಘ್ನೇಶ್ವರನ್ ಪ್ರೇಯರ್ ಮಾಡಿದ್ರೆ ನಿಮಗೆ ಸಿಕ್ಕಂತ ಲಾಭ ಏನು? ಸುಮ್ಮನೆ ಹೊಳೆಯಲ್ಲಿ ಹುಣಸೆ ಅಂತ ತೊಳೆದ್ರೆ ಅದು ಜರುಗೋಗಿರುತ್ತೆ, ಲೋಟದಲ್ಲಿ ಹುಣಸೆ ಅಂತ ತೊಳೆದ್ರೆ ಚಿತ್ರಾನ್ನ ಆಗುತ್ತೆ, ಪುಳಿಯೋಗರೆ ಆಗುತ್ತೆ, ಮತ್ತೊಂದಾಗುತ್ತೆ. ಹಾಗೆ ನಿಮ್ಮ ಭಕ್ತಿ ಅನ್ನುವಂಥದ್ದು ಅದು ಶ್ರದ್ಧಾಪೂರ್ವಕವಾಗಿರ್ಬೇಕು, ಅದು ತ್ರಿಕರಣಾಪೂರ್ವಕವಾಗಿರ್ಬೇಕು, ಅದು ಪವಿತ್ರವಾಗಿರ್ಬೇಕು. ಆಗ ದೇವರು ನಮಗೆ ಫಲವನ್ನು ನೀಡಲಿಕ್ಕೆ ಸಾಧ್ಯ ಇದೆ. ನಾನು ಮೂವತ್ತು ವರ್ಷ ಪೂಜೆ ಮಾಡಿದೆ, ಏನು ಕೊಡ್ಲಿಲ್ಲ ಏನು ಕೊಡ್ಲಿಲ್ಲ ಅಂದ್ರೆ ನಿನ್ನ ದುರ್ಗುಣಗಳನ್ನ, ನಿನ್ನ ದುರ್ವ್ಯಸನಗಳನ್ನ ದೂರ ಮಾಡದೆ ದೇವರು ಫಲ ಕೊಡು ಅಂದ್ರೆ ಹೆಂಗ್ ಕೊಡ್ಲಿಕ್ಕೆ ಸಾಧ್ಯ ಇದೆ? ಹಾಗಾಗಿ ಮನದ ಮೈಲಿಗೆಯನ್ನು ತೊಳೆಯಬೇಕಾದರೆ ಶರಣರ ಸಂಗವ ಮಾಡುವುದು ಅಂತೇಳಿ ಹನ್ನೆರಡನೇ ಶತಮಾನದ ಶರಣರು ಹೇಳ್ತಾರೆ. ಹಾಗೆ ನೀವಾದ್ರೂ ಕೂಡ ಹುಡುಗರಲ್ಲಿ ನಂದು ಒಂದು ವಿನಂತಿ, ನಮ್ಮ ಗಣಪತಿಯನ್ನ ಕುಂಡ್ರಿಸಿ ಬಿಡೋವರೆಗೂ ಕೂಡ ನಾವು ಮಧ್ಯವರ್ಜನೆ ಮಾಡಲ್ಲ, ಗಣಪತಿ ಮುಗಿಯೋವರೆಗೂ ಕೂಡ ನಾವು ಸ್ಟಾರ್ ಹಾಕಲ್ಲ. ದಿನಕ್ಕೆ ಎಷ್ಟು ಗುಟ್ಕ ಹಾಕ್ತಿದ್ವಿ, ಪಾನ್ ಪರಕ್ ಹಾಕ್ತಿದ್ವಿ, ಹನ್ಸ್ ಹಾಕ್ತಿದ್ವಿ, ಅದನ್ನ ನಾನು ಹೆಂಡತಿ ಹತ್ರನೋ ದೇವಸ್ಥಾನದಲ್ಲಿ ಇಟ್ಟು ಕೊನೆಯ ದಿನ ತಂದು ನಾನು ದೇವ್ರಿಗೆ ಕೊಡ್ತೀನಿ ಒಂದು, ಇಲ್ಲ ನಮ್ಮೂರಾಗಿರುವಂತ ಬಡ ಕಾರ್ಮಿಕರಿಗೆ ಕೊಡ್ತೀನಿ ಒಂದು ಅಂತ ತೀರ್ಮಾನ ಮಾಡಿದ್ರೆ ಗಣಪತಿಯ ಉತ್ಸಾಹದ ಸಾರ್ಥಕತೆ ನಮಗೆ ಫಲಿಸ್ಲಿಕ್ಕೆ ಸಾಧ್ಯ ಇದೆ. ನೀವೆಲ್ಲ ಗಣಪತಿ ಬಪ್ಪ ಮೋರಿಯ ಅಂತೀರಾ, ಮೈ ಮೇಲೆಲ್ಲ ಎಣ್ಣೆ ಸುರ್ಕೊಂಡಿರ್ತೀರ, ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ನಾವು ಸಮಾಜ ಹೋಗ್ತಿರುವಂತ ದಿಕ್ಕು ದೆಸೆಗಳನ್ನ ನೋಡಿದ್ರೆ ದೇವರು ಅನ್ನುವಂಥದ್ದು ಒಂದು ನೆಪ, ತಂದೆ ತಾಯಿಗಳು ಅನ್ನೋದು ಒಂದು ನೆಪ, ಎಲ್ಲವೂ ಒಂದು ನೆಪವಾಗಿದ್ರೆ ಬದ್ಧವಾಗಿ ಮಾಡುವಂಥದ್ದೇನು ಹೇಳಿ ನೋಡೋಣ. ಪ್ರದೀಪ್ ಅವರು ಕೂಡ ಪೂಜೆ ಮಾಡ್ತಾರೆ, ಆದ್ರೆ ಎಲ್ಲೂ ಎಣ್ಣೆ ಹೊಡೆದು ಗಣಪತಿ ಪೂಜೆ ಮಾಡಲ್ಲ. ದೇವರಿಗೆ ಹೋಗಿ ಸೇವೆ ಮಾಡ್ಬೇಕು ಅಂತಿಲ್ಲ, ಬಡವರಿಗೆ ಸೇವೆ ಮಾಡೋದು ದೇವ್ರ ಸೇವೆನೆ. ಹಾಗಾಗಿ ನೀವೆಲ್ಲರೂ ಕೂಡ ನಮ್ಮ ಬಟ್ಟೆ, ನಮ್ಮ ಭಾವ, ನಮ್ಮ ನಡತೆಗಳನ್ನ ಎಷ್ಟು ಬದಲಾವಣೆ ಮಾಡ್ಕೊಂತೀವೋ ಅಷ್ಟು ನಮಗೆ ಸಮಾಜದಲ್ಲಿ ಗೌರವ ಸಿಗ್ಲಿಕ್ಕೆ ಸಾಧ್ಯ ಇದೆ. ಯಾವಾಗ ಒಳಗಡೆ ಆಂತರ್ಯದಲ್ಲಿ ಸಂಸ್ಕಾರ ಶುರುವಾಗುತ್ತೆ, ಬಹಿರಂಗದಲ್ಲಿ ಶಿಸ್ತು ಬರುತ್ತೆ. ಎಲ್ಲಿ ಆಂತರ್ಯದಲ್ಲಿ ಶಿಸ್ತು ಸಂಸ್ಕೃತಿ ಇರಲ್ಲ, ಬಹಿರಂಗದಲ್ಲಿ ನಮ್ಮ ಹಾವಭಾವಗಳು, ನಮ್ಮ ಬಟ್ಟೆಗಳು, ನಮ್ಮ ಭಾಷೆಗಳು ನಮ್ಮ ನೋಡಿದ್ರೆ ಅನ್ಸುತ್ತೆ ಇವನು ಭಕ್ತಿ ಸಂಪನ್ನ ಅಲ್ಲ ಅಂತ. ಹಾಗಾಗಿ ಅಂತರಂಗದ ಗುಣಕ್ಕೆ ಬಹಿರಂಗದ ತೋರ್ಪಡೆನೂ ಕೂಡ ಬಹು ಮುಖ್ಯ ಆಗುತ್ತೆ ಅನ್ನುವಂಥದ್ದನ್ನ ನಮ್ಮ ಎಲ್ಲ ಈ ಹುಡುಗರು ಅರ್ಥ ಮಾಡಿಕೊಂಡು, ಯಾಕೆಂದ್ರೆ ನೀವು ನಂಬಿ ಕುಟುಂಬಗಳಿದ್ದಾವೆ. ಗಣಪತಿಗೆ ಹೋಗ್ತೀಯ ಅಂದ್ರೆ ಹೆಂಡತಿನೂ ಕಳಿಸ್ತಾರೆ, ಅಪ್ಪನೂ ಕಳಿಸ್ತಾರೆ, ಅಪ್ಪನೂ ಕಳಿಸ್ತಾರೆ. ಇಲ್ಲಪ್ಪ ನನ್ನ ಮಗ, ನನ್ನ ಗಂಡ, ನನ್ನ ಅಣ್ಣ ದೇವಸ್ಥಾನಕ್ಕೆ ಹೋಗಿ ಒಳ್ಳೆ ಸಂಸ್ಕಾರ ಕತ್ಕೊಂಡ್ಬರ್ತಾನೆ ಹೋಗಪ್ಪ ಅಂತ ಕಳಿಸ್ತಾರೆ. ಅಲ್ಲಿಂದ ಬಂದ್ಬಿಟ್ಟು ನೀವೊಂದು ಅರ್ಧ ಗಂಟೆ ಗಣಪತಿ ಸೇವೆ ಮಾಡಿ ಬಾರ್ ಅಂಗಡಿಗೆ ಹೋಗಿ ಕುತ್ಕೊಂಡ್ರೆ ಗಣಪತಿ ನಿಮ್ಗೆ ಒಳ್ಳೇದ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಅಥವಾ ದೇವರು ಒಳ್ಳೇದ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಇವತ್ತಿನ ಹುಡುಗರಿಗೆ ಹಬ್ಬ ಅಂದ್ರೆ ಅದು ಎಣ್ಣೆ, ಹಬ್ಬ ಅಂದ್ರೆ ಅದು ಪಾರ್ಟಿ, ಬರ್ಡೇ ಅಂದ್ರೆ ಪಾರ್ಟಿ, ಆನಿವರ್ಸರಿ ಅಂದ್ರೆ ಪಾರ್ಟಿ ಅಂತ ಬಂದ್ರೆ ಪರೇವ್ ಮಾಡಿ, ಪಾರ್ಟಿ ಅಲ್ಲ. ಪರೇವ್ ಮಾಡೋದು ಯಾವಾಗ ಮಾಡೋದು ಗೊತ್ತಿದೆಯಾ ನಿಮಗೆಲ್ಲ?
ಬಹಳ ಊರಲ್ಲಿ ಖುಷಿ ಆದ್ರೆ ಊರಿಂದ ಹೊರಗಿರೋ ದೇವರಿಗೆ ಹೋಗಿ ಪಾನಕ ಪಲಾರ ಮಾಡಿ ಪರೇವ ಮಾಡ್ಕೊಂಡು ಬರೋರು. ಬಹಳ ಬರಗಾಲ ಬಂದ್ರೆ ಅಕ್ಕಿ ಬೆಲ್ಲ ಎಲ್ಲ ತಗೊಂಡೋಗಿ ಅಲ್ಲಿ ಪಾಯಸ ಮಾಡ್ಕೊಂಡು ಬರೋರು. ಇವತ್ತೇನಾಗಿದೆ, ಬರ್ಡೇ ಅಂದ್ರೆ ಒಂದು ಬಾನ ನಿಮ್ದು ಒಂದು ಎಂಥದ್ದು ರೆಸಾರ್ಟ್ ಫಿಕ್ಸು, ಒಂದು ಆನಿವರ್ಸರಿ ಅಂದ್ರೆ ರೆಸಾರ್ಟ್ ಫಿಕ್ಸು. ಹಂಗ ನೀನ್ ಹೆಂಡತಿ ಕರ್ಕೊಂಡು ಹೋಗಿರ್ತೀಯಲ್ಲ, ಬೇರೆ ನೀನ್ ಹೆಂಡತಿ ಬಗ್ಗೆ ಏನ್ ಅಂದ್ಕೊಂಡ್ಬಾರ್ದು, ಯೋಚನೆ ಮಾಡಿ ನೋಡೋಣ. ಕುಡುಕ್ರ ಹತ್ರ ನೀನ್ ಹೆಂಡತಿ ಕರ್ಕೊಂಡು ಹೋದ್ಮೇಲೆ ಕುಡುಕರು ಹೆಂಗ್ ನೋಡ್ತಾರೆ? ಅಕ್ಕ ಅಂತ ನೋಡ್ತಾರ. ಮತ್ತೆ ಸಮಾಜ ಕೆಡಿಸಿದ್ದೆ ಯಾರು? ನಿನ್ ಸ್ನೇಹಿತ ನನ್ನ ಹೆಂಡತಿನ ಅಕ್ಕ ಅನ್ಬೇಕು ಅನ್ನೋ ಭಾವನೆ ಇದ್ದನು, ನಿನ್ ಸ್ನೇಹಿತ ಒಳ್ಳೆ ಸಂಸ್ಕಾರ ಇದ್ದ ನಿನ್ ಹೆಂಡತಿ ಕರ್ಕೊಂಡು ಹೋಗ್ಬೇಕು. ಕುಡಿಸಿ ನಿನ್ ಹೆಂಡತಿ ಕರ್ಕೊಂಡು ಹೋದ್ರೆ ಇದು ಸಂಸ್ಕಾರ ಅಲ್ಲ, ಅಲ್ಲಿ ವಿಕಾರ ಆಗುತ್ತೆ, ಅಲ್ಲಿ ವಿಕಾರ ಆಗುತ್ತೆ, ವಿಕಾಸ ಆಗಲ್ಲ. ಹಾಗಾಗಿ ಹುಡುಗರಲ್ಲಿ ನನ್ನ ಕಳಕಳಿ ಮನವಿ ಏನು ಅಂದ್ರೆ, ಸ್ವಲ್ಪ ದುಶ್ಚಟ ಕಡಿಮೆ ಮಾಡ್ಕೊಳ್ಳಿ. ದುಡಿಮೆ ಕಡಿಮೆ ಇದೆ, ಖರ್ಚು ಜಾಸ್ತಿ ಇದೆ. ಹಾಗಾಗಿ ಸಮಾಜಗಳು ಇವತ್ತೆಲ್ಲೋ ಒಂದ್ ಕಡೆ ದಿವಾಳಿ ಆಗ್ತಿದ್ದಾವೆ, ಜನಗಳು ದಾಸರಾಗ್ತಿದ್ದಾರೆ ಅನ್ನುವಂಥ ಸಾಂಕೇತಿಕ ಮಾತುಗಳನ್ನು ಹೇಳಿ, ಹಾಗಾಗಿ ನಮ್ಮ ಆಚರಣೆಗಳು ವಿಚಾರಗಳು ತಿದ್ದುಪಡಿ ಮಾಡ್ಕೊಂಡು ಹೋಗುವಂತ ಕೆಲಸವನ್ನು ಮಾಡಿ. ಮಠ ಶಿವು ಅವರು ಒಂದು ಮನವಿಯನ್ನು ಮಾಡಿದ್ರು. ಲಾಸ್ಟ್ ಟೈಮ್ ಅರುಣ್ ಅವರು ನಮಗೆ ಈ ವೇದಿಕೆಯಲ್ಲಿ ಒಂದು ಮಾತು ಕೊಟ್ಟಿದ್ರು, ಮುಂದಿನ ವರ್ಷ ಇದು ಪರ್ಮನೆಂಟ್, ಯಾಕೆಂದ್ರೆ ಇದು ಯಾವುದೋ ಜಾತಿ ಅಲ್ಲ, ಪಕ್ಷ ಅಲ್ಲ, ಇದು ಆರ್ ಎಸ್ ಎಸ್ ಅಲ್ಲ, ಬಿಜೆಪಿ ಅಲ್ಲ, ಕಾಂಗ್ರೆಸ್ ಅಲ್ಲ. ಇಲ್ಲಿ ಸಮಾಜದ ಯಾವುದೇ ಧಾರ್ಮಿಕ ಚಟುವಟಿಕೆಗಳು ನಡೆದಾಗ ಇಲ್ಲಿ ಟಿ ಬಿ ಸರ್ಕಲ್ ಹತ್ರ ಆಗುತ್ತೆ ಎಲ್ಲರಿಗೂ ಬಂದು ಹೋಗ್ಲಿಕ್ಕೆ. ಇಲ್ಲಿ ದುರ್ಗಾದೇವಿ ಉತ್ಸವ ಇರ್ಬೋದು, ಯಾವ್ದೋ ಸಣ್ಣ ಪುಟ್ಟ ಹಡಪದ್ರು, ಮಡಿವಾಳರು, ಸಣ್ಣ ಪುಟ್ಟ ಸಮಾಜದ ಏನೋ ಪ್ರತಿಭಾ ಪುರಸ್ಕಾರ ಮಾಡ್ತೀವಿ ಅಂದ್ರೆ, ಕನ್ನಡ ಸಾಹಿತ್ಯ ಪರಿಷತ್ ಏನಾರು ಚಟುವಟಿಕೆ ನಡೆಯುತ್ತೆ ಅಂದ್ರೆ ಇಲ್ಲಿ ಒಂದು ವೇದಿಕೆ ಆದ್ರೆ ಬಹಳ ಚೆನ್ನಾಗಿರುತ್ತೆ. ಶಾಸಕರಿಗೆ ನಾವೆಲ್ಲ ಪೂಜ್ಯರು ಆಗ್ರಹಿಸ್ತೇವೆ. ಇಲ್ಲಿ ಈಗ ಅನುದಾನ ಈಗ ತಾನೇ ಎಲ್ಲ ಶಾಸಕರಿಗೆ ಐವತ್ತೈವತ್ತು ಕೋಟಿ ವಿಶೇಷ ಅನುದಾನವನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಇಲ್ಲಿಗೆ ಒಂದು ಐವತ್ತು ಲಕ್ಷ ಹಾಕೊಟ್ರೆ ದೊಡ್ಡ ವಿಷಯ ಆಗಲ್ಲ. ಹಾಗಾಗಿ ನಮ್ಮ ಗೋವಿಂದಪ್ಪನವರು ಯಾವ್ದಕ್ಕಾದ್ರೂ ಕೊಡೋದೊಂದು ಸ್ವಲ್ಪ ನಿಲ್ಸಾದ್ರೂ ಪರವಾಗಿಲ್ಲ, ಇಲ್ಲಿ ಕೊಟ್ರೆ ಇದೊಂದು ಸತ್ಪ್ರೇರಣೆ ಆಗುತ್ತೆ, ಇಲ್ಲಿ ಜನಗಳಿಗೆ ಅನುಕೂಲ ಆಗುತ್ತೆ ಅನ್ನುವಂಥ ಸಾಂಕೇತಿಕ ಮಾತುಗಳನ್ನು ಹೇಳಿ, ಪೂಜ್ಯ ಈಶ್ವರಪುರಿ ಸ್ವಾಮೀಜಿಗಳು ಹೇಳಿದ ಹಾಗೆ ನಿಮಗೆ ದೈವ ಬಲ ಮತ್ತು ಗುರುಬಲ ಎರಡೂ ಬಹಳ ಮುಖ್ಯ. ಅಹಂಕಾರ ಇದ್ದಾಗ ಗುರುವಿನ ಮಹತ್ವ ಗೊತ್ತಾಗಲ್ಲ, ಕಿಂಕರತೆಗೊಳಗಾದಾಗ, ಸಂಸ್ಕಾರಕ್ಕೊಳಗಾದಾಗ ಗುರು ಅಂದ್ರೆ ಏನು ಅಂತ, ಗುರು ಅಂದ್ರೆ ಅದೊಂದು ದೊಡ್ಡ ಶಕ್ತಿ. ಈ ದೇಶದಲ್ಲಿ ಒಂದು ಒಳ್ಳೆ ಗಾದೆ ಇದೆ, ಏನಿದೆ ಹೇಳಿ ನೋಡೋಣ, ಆರಾಮುನಿದರು ಗುರು ಕಾಯುವ ಅಂತ. ಅಂದ್ರೆ ದೇವರೇ ಮುಂದೂ ಕೂಡ ಆ ದೇವರು ಮುದಂತ ಕೋಪವನ್ನ ಹೆಂಗೆ ತಣ್ಣಿಸ್ಬೇಕು, ಹೆಂಗ್ ಸರಿ ಮಾಡಿಸ್ಬೇಕು ಅಂತ ಗುರು ಮೂಲಕ ಮತ್ತೆ ಅದಕ್ಕೆ ಮಂತ್ರಗಳನ್ನು ಹೇಳಿ, ಗುರು ಮೂಲಕ ಸತ್ಪ್ರೇರಣೆ ಹೇಳಿ, ಅದೇನ್ ಗುರುವನ್ನು ಕಾಯುವ ಅಂದ್ರೆ ಹಂಗೆ ಕಾಯೋದು ಅಂತ ಅಲ್ಲ, ಆ ದೇವರು ನೀವು ಶಾಪ ಹಾಕಿದ್ದನ್ನು ಹೆಂಗ್ ಸರಿ ಮಾಡ್ಕೊಳ್ಬೇಕು ಅನ್ನುವಂಥ ಮಾರ್ಗದರ್ಶನ ಮಾಡೋರು ಗುರುಗಳು. ಹಾಗಾಗಿ ದೈವ ಬಲ ಮತ್ತು ಗುರು ಬಲದೊಂದಿಗೆ ನಿಮ್ಮ ಪಯಣ ಸಾಗಲಿ ಅನ್ನುವಂಥ ಮಾತನ್ನು ಹೇಳಿದ ಪೂಜ್ಯ ಈಶ್ವರಪುರಿ ಸ್ವಾಮೀಜಿಗೆ ಭಕ್ತಿಯ ಅಭಿನಂದನೆಯನ್ನು ಸಲ್ಲಿಸಿ, ಹಾಗೆ ಪುರುಷೋತ್ತಮಪುರಿ ಮಹಾಸ್ವಾಮೀಜಿಯವರು ಕೂಡ ಆಶೀರ್ವಚನ ನೀಡಿ ಸಮಾಜಕ್ಕೆ ಸಂಸ್ಕಾರಯುತವಾದಂಥ ಮಾತನ್ನು ಹೇಳಿದ್ದಾರೆ. ಅವ್ರಿಗೂ ಭಕ್ತಿಯ ಧನ್ಯವಾದಗಳನ್ನ ಅರ್ಪಿಸಿ, ಬಹಳ ದೂರದಿಂದ ನೋಡಿ ಹೆಂಗಿದೆ ನಮ್ಮ ಬಸವಪ್ರಸಾದ್ ಸ್ವಾಮಿಗಳು ಅವರು ಕೂಡ ಸುಮಾರು ಒಂದು ಮುನ್ನೂರು ನಾನ್ನೂರು ಮಕ್ಕಳಿಗೆ ಶಿಕ್ಷಣ ಕೊಟ್ಕೊಂಡು ಹಾಸ್ಟೆಲಲ್ಲಿ ಇಟ್ಕೊಂಡು ಸಿಂಧನೂರಲ್ಲಿದ್ದರು. ರಾತ್ರಿ ನಮ್ಮ ಭೇಟಿಗೆ ಬಂದಾಗ ಇಲ್ಲ, ಬೆಳಗ್ಗೆ ಒಂದು ನಮ್ಮದು ಒಳ್ಳೆ ಕೆಲಸ ಇದೆ, ಬರಬೇಕು ಅಂತ ಹೇಳಿಕ್ಕೆ ಬಂದು ಇವತ್ತು ಪೂಜ್ಯರು Raichur Sinnur, ಅದು ಈಗ ಜಿಲ್ಲೆ ಮಸ್ಕಿ ತಾಲೂಕು, ಈಗ ಸಿನ್ನೂರು, ಅದು ರಾಯಚೂರು ಆಗಿದೆ. ಆ ಜಿಲ್ಲೆಯಿಂದ ಬಂದು ಪೂಜ್ಯರು ಭಾಗವಹಿಸಿದ್ದಾರೆ. ನಮ್ಮ ಪ್ರದಿ ಅವರು ಯಾವಾಗಲೂ ಕೂಡ ಸಮಾಜಮುಖಿಯಾಗಿ ಯಾವಾಗಲೂ ಈ ಥರದ ಚಟುವಟಿಕೆಯಲ್ಲಿ ಇರ್ತಾರೆ. ನೋಡಿ ಅವನ ಬಟ್ಟೆ ನೋಡಿ, ಅವನ ಸಂಘ ನೋಡಿ, ಪ್ರದಿ ಯಾರು ಸಹವಾಸ ಮಾಡ್ತಾನೆ ಅಂತ ಒಂದ್ಸಲ ನೋಡಿ ನೋಡೋಣ. ಯಾವಾಗಲೂ ದೊಡ್ಡವರು ಯಾವ ಬಟ್ಟೆ ಹಾಕ್ತಾರೆ, ಯಾರು ಸಂಪರ್ಕ ಮಾಡ್ತಾರೆ, ಅವ್ನ ಕಟಿಂಗ್ ನೋಡಿ, ನಡತೆ ನೋಡಿ, ವಿನಯತೆ ನೋಡಿ, ಆ ಸಂಸ್ಕಾರಗಳನ್ನ ನೋಡಿದಾಗ ನಾವು ಹಂಗಾಗ್ಬೇಕಪ್ಪ ಅನ್ನುವಂಥದ್ದು ಬರ್ಬೇಕೇ ಹೊರತು ಫಾಲೋ ಮಾಡೋದು ಅಂದ್ರೆ ಅಣ್ಣ ನೀನು ಹಿಂದೆ ಹೋಗ್ತೀನಿ ಅಂತ ಬಕೆಟ್ ಇಟ್ಕೊಂಡು ಹೋಗೋದಲ್ಲ, ಅಣ್ಣ ಕುಡಿಯಕ್ಕೆ ನೂರು ರೂಪಾಯಿ ಕೊಡುವಂಥದ್ದಲ್ಲ, ಪ್ರದೀಪಣ್ಣ ನಿನ್ನೆ ನಾನು ಹಾಕ್ತೀನಿ ಅಣ್ಣ ಅಂತೇಳಿ ಬಟ್ಟೆ, ಆವ ಭಾವ, ಸಂಸ್ಕಾರವನ್ನು ಕಲಿಬೇಕು. ಹಂಗೆ ಉದಯೋನ್ಮುಖ ಉದ್ಯಮಿಯಾಗಿ ನಮ್ಮ ತಾಲೂಕಲ್ಲಿ ಬೆಳೀತಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸಿ. ನಮ್ಮ ಗಣೇಶ್ ಅವರು ಜೆ ಡಿ ಎಸ್ ಅಧ್ಯಕ್ಷರು, ಅವರು ಕೂಡ ಬಂದು ಭಾಗವಹಿಸಿ, ಅವರು ಗೋಶಾಲೆ ನೋಡ್ಬೇಕಿತ್ತು ನೀವು, ನೀವೆಲ್ಲ ತಟ್ಟೆಗೆ ತಿನ್ನಿಸಿದ್ರೆ ಅವನ ಕೈಯಲ್ಲೇ ತಂದಿದ್ದ ಬೆಲ್ಲ ಅಕ್ಕಿ ತಂದು ಆಕಳಿಗೆ ತಿನ್ನಿಸ್ತಿದ್ದ ಗಣೇಶ್ ಅವರು. ಪಕ್ಕದವರು ಸತೀಶ್, ಏನು ಬಿಸ್ನೆಸ್ ಸತೀಶ್ ಅವರು ವಿರಾಟ್ ಗಣಪತಿ ಸಂಘದಲ್ಲಿದ್ದಾರೆ. ಇನ್ನು ಮಠದ ಶಿವು ನಿಮ್ಗೆ ಯಾವಾಗ ಗೌರವಾಧ್ಯಕ್ಷ ಆಗಿ ನಮ್ಮ ನಾಲ್ಕು ಜನಕ್ಕೆ ಈಗ ನಾಲ್ಕೈದು ದಿನದಿಂದ ಗುರುಗಳೇ ನೀವು ನಾಲ್ಕು ಜನ ಬಂದು ಆಶೀರ್ವಾದ ಮಾಡಬೇಕು, ಪ್ರತಿ ವರ್ಷದಂತೆ ನೀವು ಬಂದು ಆಶೀರ್ವಾದ ಮಾಡಿದ ಮೇಲೆ ನಾವು ಶುರು ಮಾಡೋದು ಅಂತೇಳಿ ನಾಲ್ಕೈದು ದಿನದ ಕಾಟ ಕೊಟ್ಟು ಗುರುಗಳನ್ನೆಲ್ಲ ಇವತ್ತು ಬೆಳಗ್ಗೆನೆ ಮಠಕ್ಕೆ ಬಂದಿದ್ದ, ಗಿಡ ಹಾಕೋಣ ಗುದ್ದಿ, ಇಲ್ಲೆಲ್ಲರೂ ಸುಮ್ಮನೆ ಬರ್ತೀರಾ ಹೋಗ್ಬಿಡ್ತೀರಾ, ನೀವು ಬಂದು ಉಳಿದಿದ್ದಕ್ಕೆ ಏನಾದ್ರು ಇಲ್ಲಿ ಗಿಡ ಹಾಕ್ಬೇಕು ಅಂತೇಳಿ ನಾನೇ ಹೇಳಿದೆ, ಬೇಡಪ್ಪ ಇದೆಲ್ಲ ಕೆಲಸ ಮುಗಿಲ್ಲ ಆಮೇಲೆ ಹಾಕೋಣ ಅಂತೇಳಿ. ಶಿವ ಅವರು ಕೂಡ ಇವತ್ತು ಹೊಸದುರ್ಗ ತಾಲೂಕಲ್ಲಿ ಸೇವೆ ಮಾಡಿಕೊಂಡು ರಿಯಲ್ ಎಸ್ಟೇಟ್ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ. ಅವ್ರಿಗೂ ಕೂಡ ಶ್ರೀಮಠದ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸಿ. ನಮ್ಮ
ಈ ದಿನ ಗುರುಗಳ ನೇತೃತ್ವದಲ್ಲಿ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿಯ ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಆ ಏನು ಒಂದು ಯುವಕರ ತಂಡ ಇದೆ, ಎಲ್ಲರ ಸಮ್ಮುಖದಲ್ಲೂ ಈ ವರ್ಷದ ವಿಜೃಂಭಣೆಯಿಂದ ನಡೆಯುವ ಒಂದು ಗಣೇಶೋತ್ಸವಕ್ಕೆ ಒಂದು ವಿದ್ಯುಕ್ತವಾದ ಚಾಲನೆಯನ್ನು ಗುರುಗಳ ನೇತೃತ್ವದಲ್ಲಿ ನಾವು ಕೊಟ್ಟಿದ್ದೀವಿ.
ಹೇಳಿದ್ವಿ ಎಲ್ಲ ಸ್ವಾಮಿಗಳು ಹಾಕ್ಬೇಕು, ಇವ್ರು ಬೇಕಾದ್ರೆ ಲೇಪಕ್ಷ ಸ್ವಾಮಿಗಳು ಹಾಕ್ರಿ ಅಂತ ಹೇಳಿ ನಿನ್ನೆ ಬಂದಿದ್ರು. ಲಿಂಗೈಕ್ಯರಾಗ್ತೀರಾ, ನಾವು ಬದುಕಿದ್ವಿ ಲೇಪಕ್ಷ ಸ್ವಾಮಿ ಯಾಕೆ ಹಾಕಿಲ್ಲ ನಿನ್ನೆ ಕೇಳಿದೆ.
ಕಳೆದ ಬಾರಿ ಏನು ಜನಸ್ತೋಮ ಸೇರಿತ್ತು,
ಕೇಳಿದ್ರ?
ಹ್ಮ್ ಬ್ರಾಹ್ಮಣೀಕರಣ ನಿಮಗಿನ ಗೌರವ ನಮಗೆ, ಆದ್ರೆ ಬ್ರಾಹ್ಮಣೀಕರಣ ಇದನ್ನು ಕಡ್ಡಾಯವಾಗಿ ಅಂತ ಹೇಳಿದ್ರು.
ಅದಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಬಾರಿ ಮೆರವಣಿಗೆಯಲ್ಲಿ ಎಲ್ಲರೂ ಸೌಹಾರ್ದ ಮನೋಭಾವನೆಯಿಂದ ಶಾಂತ ರೀತಿಯಿಂದ ಸೇರಿ ಮೆರವಣಿಗೆನೇ ಒಂದು ವಿಶೇಷ. ವಿರಾಟ್ ಮಹಾಸಾಗರ ಗಣಪತಿ ಅಂದ್ರೆ ಮೆರವಣಿಗೆ ಅನ್ನೋದೇ ಅದಕ್ಕೊಂದು ಬ್ರ್ಯಾಂಡ್. ಸೊ ಹಾಗಾಗಿ ಕಳೆದ ಬಾರಿಗಿಂತಲೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಬಾರಿ ಸೇರಿ ಶಾಂತ ರೀತಿಯಿಂದ ಈ ಒಂದು ಗಣೇಶೋತ್ಸವ ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ಭಗವಂತನಲ್ಲಿ ಎಲ್ಲರ ಪರವಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ. ಇವತ್ತೊಂದು ಗೋಪೂಜೆ ಆಗಿರ್ಬೋದು, ಒಂದು ವಿದ್ಯುತ್ ಚಾಲನೆ ಹಾಗೂ ಗುರುಗಳು ಆ ಒಂದು ಭಗವದ್ ಧ್ವಜವನ್ನು ಇವತ್ತು ಹಾರಿಸೋದ್ರ ಮೂಲಕ ಒಂದು ಚಾಲನೆ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ಈ ಒಂದು ಬಹಳ ವಿಶೇಷವಾದ ಹಿಂದೂ ಸಂಕೇತವಾದ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸುವ ಅವಕಾಶ ಮಾಡಿಕೊಟ್ಟ ಎಲ್ಲ ಹಿಂದೂ ಮಹಾಸಾಗರ
ಅಲ್ಲ, ಬರೋದು ಇಪ್ಪತ್ತೇಳಕ್ಕೆ.
ತಂಡಕ್ಕೆ ಹಾಗೂ ಗುರುಗಳಿಗೆ ನಮಿಸುತ್ತಾ ನಾನು ಮಾತುಗಳು.
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಹನ್ನೆರಡನೇ ವರ್ಷದಲ್ಲಿ ತುಂಬ ಅದ್ದೂರಿಯಾಗಿ ಗಣೇಶೋತ್ಸವನ ಪ್ರಾರಂಭಿಸಬೇಕು ಅಂತೇಳಿ ಗುರುಗಳನ್ನೆಲ್ಲ ಕರೆಸಿ ಅವರ ಮಾರ್ಗದರ್ಶನದಲ್ಲಿ ಧ್ವಜಪೂಜೆ ಹಾಗೂ ಗೋಪೂಜೆ ನೆರವೇರಿಸಿದ್ದೀವಿ. ಕಮಿಟಿ ವತಿಯಿಂದ ಪ್ರತಿದಿನ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಮತ್ತೆ ಗಣಪತಿ ಬರುವ ದಿನ ಎಲ್ಲ ಗುರುಗಳನ್ನ ಕರೆಸಿ ಒಂದು ಅದ್ದೂರಿಯಾಗಿ ಸ್ವಾಗತವನ್ನ ಮಾಡಬೇಕು ಅಂತೇಳಿ ಹೋದ ವರ್ಷನೂ ಕೂಡ ಮಾಡಿದ್ವಿ. ಈ ವರ್ಷನೂ ಕೂಡ ಎಲ್ಲ ಗುರುಗಳ ಸಾನ್ನಿಧ್ಯದಲ್ಲಿ ಅದನ್ನು ಕೂಡ ಮತ್ತೆ ಪ್ರಾರಂಭ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಮತ್ತೆ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ಮತ್ತೆ ಅನ್ನ ಸಂತರ್ಪಣೆ, ಕೊನೆ ಹೋಮ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತೆ. ಮತ್ತೆ ಕೊನೆ ದಿನ ಅದ್ದೂರಿಯಾಗಿ ಮೆರವಣಿಗೆ ಇರುತ್ತೆ. ಇದಕ್ಕೆಲ್ಲಕ್ಕೂ ನಮ್ಮ ಗುರುಗಳ ನಾಲ್ಕು ಗುರುಗಳ ಮಾರ್ಗದರ್ಶನ ಹಾಗೂ ಹೊಸದುರ್ಗ ಸಾರ್ವಜನಿಕರ ಆಶ್ರಯದಿಂದ ನಾವು ಏನು ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಐನೂರು ಜನದಿಂದ ಸ್ಟಾರ್ಟ್ ಆಗಿದ್ದು ಇವತ್ತು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನದವರೆಗೂ ಹೋಗಿದೆ ಅಂದ್ರೆ ಎಲ್ಲ ಸಾರ್ವಜನಿಕರ ಸಹಕಾರದಿಂದ ಆಗಿದೆ. ಎಲ್ಲರೂ ಕೂಡ ವರ್ಷದಂತೆ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಸಹಕಾರ ಮಾಡಲಿ ಅಂತ ಕೇಳ್ತಾ ಗುರುಗಳಿಗೆ ಈ ಸಂದರ್ಭದಲ್ಲಿ ಹೋದ ಸರಿನೂ ಕೂಡ ನಾವು ಗಣಪತಿ ಪೆಂಡಲ್ ಮಂಟಪದ ಒಂದು ಶಾಸಕರ ಕಡೆಯಿಂದ ಆಗ್ಬೇಕು ಅಂತ ಕೇಳ್ಕೊಂಡಿದ್ವಿ. ನಮ್ಗೆ ಶಾಸಕರು ಹೋದಾಗ ಹಾಕಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಗುರುಗಳು ಕೂಡ ಎಲ್ಲರೂ ಸೇರಿ ನೀವು ಈ ಒಂದು ಯಾಕೆಂದ್ರೆ ಶಾಶ್ವತವಾಗಿರುತ್ತೆ. ನಮ್ಗೆ ಪೆಂಡಲ್ ಕೊರತೆ ಇದೆ. ಮೇನ್ ಏನಾದ್ರೆ ಪೆಂಡಲ್ ಮಾಡ್ಲಿಕ್ಕೆ ಐದರಿಂದ ಆರು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಹಾಗಾಗಿ ನೀವು ಒತ್ತಡ ಹಾಕ್ಬೇಕು ಗುರು ಶಾಸಕರಿಗೆ ಅಂತ ತಮ್ಮಲ್ಲಿ ಕೇಳ್ಕೊಂತ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಗೌರವಿಸಿ ನನಗೆ ಒಂದು ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದ್ಸಲ ನಾನು ಮಾತನಾಡ್ತೀನಿ.
ಗಣಪತಿಯ ಭಕ್ತಾದಿಗಳಿಗೂ ಮತ್ತು ಕಾರ್ಯಕರ್ತರಿಗೂ ವಂದಿಸುತ್ತಾ, ಹೊಸದುರ್ಗ ಒಂದರೇ ದೇವಭೂಮಿ, ಮಠಗಳಿಂದ ಮತ್ತು ದೇವಸ್ಥಾನಗಳಿಂದ ತುಂಬಿ, ಮತ್ತೆ ಇಲ್ಲಿ ಯುವಕರಲ್ಲಿ ಅದು ಎಂತ ಸಂಸ್ಕಾರ ಇದೆ ಅಂದ್ರೆ ನಾನು ಪ್ರತಿ ಸತಿ ಬಂದಾಗಲೂ ಹೇಳ್ತೀನಿ, ಎಲ್ಲಿ ನೋಡಿದ್ರು ಅವರು ಗೌರವ ಕೊಡೋದಾಗ್ಲಿ, ದೇವರ ಭಕ್ತಿ ನೋಡಿದಾಗ ಸಂತೋಷ ಆಗ್ತದೆ. ಅಂತ ಒಂದು ದೇವಭೂಮಿ ಮಹಾಸಾಗರ ಗಣಪತಿಯ ಇವತ್ತು ಗೋಪೂಜೆ, ಅದು ಗೋಕುಲಾಷ್ಟಮಿ ಮಾಡಿರೋದು ತುಂಬಾ ಸಂತೋಷ. ಎಂತ ಶುಭ ದಿನ ನೀವು ಇದನ್ನ ಆಚರಣೆ ಮಾಡ್ತಿದ್ದೀರಾ. ಇಷ್ಟು ಗುರುಗಳನ್ನು ಕರೆದು ಅವರುಗಳ ಸಮಕ್ಷದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ. ನೀವು ಅಂದ್ಕೊಂಡಂತೆ ಎಲ್ಲ ಕಾರ್ಯಗಳು ಸಾಗಲಿ, ಅದಕ್ಕೆ ನಮ್ಮ ಸಹಕಾರ ಕೂಡ ಇರ್ತದೆ. ಹಾಗೆ ಜನಗಳು ಕೂಡ ಮಹಾಸಾಗರ ಅಂತ ಹೆಸರಿಟ್ಟಿದ್ದಾರೆ. ಸಾಗರ ಉಪಾಧಿಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಲಿ ಅಂತ ಕೇಳ್ಕೊಳ್ತಾ, ನನ್ನನ್ನು ಕರೆಸಿ ಇಲ್ಲಿ ನನಗೆ ಮಾತಾಡೋದಕ್ಕೆ ಒಂದೆರಡು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಅನಂತ ಅನಂತ ವಂದನೆಗಳು.
Gvtv, ಇದು ನಿಮ್ಮ ಧ್ವನಿ.